ಇದು ಬಹಳ ಪವಿತ್ರವಾದಂತ ಐತಿಹಾಸಿಕವಾದಂತ ಈ ಮನೆ ಇದು ವಿಶೇಷವಾಗಿ ಎಲ್ಲ ವರ್ಗದ ಜನ ಬಡವರು ಮಧ್ಯಮ ವರ್ಗ ಎಲ್ಲವರು ಜನ ಈ ದೇವರನ್ನ ಬಹಳ ಆರಾಧನೆ ಮಾಡ್ತಿದ್ದಾರೆ ಇಲ್ಲಿ ಒಂದು ಸಂಪ್ರದಾಯ ಮೊತ್ತದಿಂದ ಕೂಡ ಬೆಳ್ಕೊಂಡು ಬಂದಿದೆ ಮಾಡಲು ವಾಸ ಮಾಡೋದು ಕೂಡ ಇಲ್ಲಿ ಸೇವೆ ಮಾಡುವಂಥ ಒಂದು ಭಾಗಿಯಾಗಿ ಅಂದರೆ ಈ ಶಿವ ಶಿವ ಶಿವನ ಸ್ವರೂಪ ಇಲ್ಲಿ ಎಲ್ಲರೂ ಕೂಡ ಆಶ್ರಯವಾಗಿ ಬಹಳ ಅಪರಿಶಿದ್ಧವಾಗಿ ಇದನ್ನು ಕಾಪಾಡ್ಕೊಂಡು ಬಂದಿದ್ದಾರೆ ಸೊ ನಾವು ಕೂಡ ಕ್ಯಾಬಿನೆಟ್ನ ಇಲ್ಲಿ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ ನಮ್ಮ ಆಚಾರ ವಿಚಾರಗಳು ಕೂಡ ಹೆಚ್ಚಿಗೆ ಪ್ರಚಾರ ಆಗಬೇಕು ಅನ್ನೋದು ನಮ್ಮ ಸರ್ಕಾರದ ಉದ್ದೇಶ ಇದು ನಮ್ಮ ಸರ್ಕಾರ ಎಲ್ಲ ಇಂಥ ಧಾರ್ಮಿಕ ಕ್ಷೇತ್ರಗಳನ್ನೆಲ್ಲ ಕೂಡ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಹೊಸ ಅಧಿಕಾರಿಗಳನ್ನ ನಾವೆಲ್ಲ ಮಾಡ್ತಾ ಇದ್ದೇವೆ ಈಗ ನಮ್ಮ ಸರ್ಕಾರ ಬಂದ ಮೇಲೆ ಇಲ್ಲಿ ಪ್ರಾಧಿಕಾರ ಮಾಡಿದ್ದೀವಿ ಮೊನ್ನೆ ಯಲ್ಲಮ್ಮ ಕ್ಷೇತ್ರ ಮಾಡಿದ್ದೀವಿ ಚಾಮುಂಡಿ ಕ್ಷೇತ್ರ ಮಾಡಿದ್ದೀವಿ ಬೇರೆಯವರು ಸರ್ಕಾರ ಅಧಿಕಾರದಲ್ಲಿ ಬಿ ಜೆ ಪಿ ಅವರು ಇದ್ರು ಅಂತ ಹೇಳಿದ್ರು ಅವ್ರೇ ನಾವೇ ಯಾಕೆ ಮಾಡ್ಬೇಕಾಯ್ತು ಅಂದರೆ ನಾವು ಸರ್ವ ಜನಾಂಗ ಕೂಡ ಒಳ್ಳೇದಾಗಲಿ ಅಂತೇಳಿ ನಾವು ಬಯಸ್ತೇವೆ ಅಭಿವೃದ್ಧಿ ಮಾಡ್ತೇವೆ ನೀವು ಯಾರನ್ನೇ ಕೇಳಿದ್ರ ಯಾವ್ಯಾವ ಕಾಲದಲ್ಲಿ ಏನೇನಾಯಿತು ಅಂತ ಈ ಇತಿಹಾಸಕ್ಕೆ ಬನ್ನಿ ಈ ದೇವ್ರ ಇತಿಹಾಸಕ್ಕೆ ಬನ್ನಿ ನಮ್ಮ ರಾಜಕಾರಣ ಮುಖ್ಯ ಅಲ್ಲ ಭಕ್ತರಿಗೆ ಬಂದಂಥವ್ರಿಗೆ ಸರಿಯಾದ ರೀತಿಯಲ್ಲಿ ಒಂದು ಅವಕಾಶ ಮಾಡಿಕೊಳ್ಳುತ್ತೆ ಅದನ್ನೆಲ್ಲ ಕೂಡ ಇವತ್ತು ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀವಿ ನಾನು ಇಲ್ಲಿಗೆ ಇಲ್ಲೇ ದಿನ ರಾತ್ರಿ ಬಂದೆ ಬೆಳಗ್ಗೆ ಪೂಜೆಗೆ ಬರಬೇಕು ಅಂತಲೇ ನಾನು ಇಲ್ಲಿಗೆ ಬಂದೆ ಭಾಳ ಸಂತೋಷದಿಂದ ಇವತ್ತು ಮಹಾದೇಶ್ವರನ ದರ್ಶನ ಮಾಡಿದ್ದೇನೆ ಇನ್ನು ರಥ ಸೇವೆ ಕೂಡ ಮಾಡೋಂಥ ಅವಕಾಶ ಸಿಕ್ಕಿದೆ ಇವತ್ತು ಎಲ್ಲರೂ ಕೂಡ ನಾಡಿಗೆ ರಾಜ್ಯಕ್ಕೆ ಒಳ್ಳೇದಾಗಲಿ ಇಲ್ಲಂತ ಬಂದ ಎಲ್ಲ ಭಕ್ತರಿಗೂ ಕೂಡ ಮನಸ್ಸಿಗೆ ನೆಮ್ಮದಿ ಸಿಕ್ಕಿ ಅವ್ರೇನು ಬಯಸ್ಕೊಂಡಿರ್ತಾರೆ ಭಗವಂತ ಅವರಿಗೆ ಸೃಷ್ಟಿಸಿ ಅಂತ ಹೇಳಿ ಪ್ರಾರ್ಥನೆ ಮಾಡಿದೆ ಸಚಿವ ಬೆಟ್ಟದಷ್ಟು ನಿರೀಕ್ಷೆ ಇದೆ ಚಾಮುಂಡಿಗೆ ಖಂಡಿತ ಅದಕ್ಕೋಸ್ಕರನೇ ಇಡೀ ಸರ್ಕಾರ ಇಲ್ಲಿಗೆ ಬಂದಿದೆ ಕಾವೇರಿ ಜಲನಯ ಪ್ರದೇಶದಲ್ಲಿ ಏನೇನು ನೀರ ಕೆಲಸ ಆಗಬೇಕು ಅಂತೇಳಿ ನಾನು ಮೊದಲು ಬಾಡಿಗೆ ಈ ಸಚಿವನಾಗಿ ಇಲ್ಲಿ ಬೇಕಾದಷ್ಟು ಮಾಡಿದ್ದೀನಿ ಇನ್ನು ಭಾಳ ಆಗಬೇಕು ಇಲ್ಲೇನೇನಾಗಬೇಕು ಈಗಾಗಲೇ ನೀವು ರಸ್ತೆ ನೋಡಿದ್ದೀರಿ ಹಿಂದೆ ನಾ ಬರಬೇಕಾದ್ರೆ ನಮ್ಮ ಊರಿಂದನೇ ಬರಬೇಕಾದ್ರೆ ನಾಲ್ಕೈದು ಗಂಟೆ ಆಗೋದು ಈಗ ಕೂಡ ಪ್ರತಿ ವರ್ಷ ಲಕ್ಷಾಂತರ ಜನ ಕಾವೇರಿ ದಾಟ್ಕೊಂಡು ಬರ್ತಾರೆ ಅದೊಂದು ದೊಡ್ಡ ಪದ್ಧತಿ ಇದೆ ರೋಡ್ ಮಾಡೋಕ್ಕೆ ಈಗಾಗಲ್ಲ ಮೇಕೆದಾಟು ಮುಗಿಲಿ ನಾವು ಮಾಡಬೇಕು ಅಂತ ಐಡೆಂಟಿಫೈ ಮಾಡಿದ ಜಾಗದಲ್ಲಿ ಮಾಡಿದ್ರೆ ಮುಚ್ಚೋಗ್ತದೆ ಮೆಕ್ಕೆದಾಟ ಆದ್ಮೇಲೆ ನೋಡೋಣ ಕೆಳಗಡೆ ಒಂದು ಸಪ್ರೇಟ್ ರೋಡ್ ಮಾಡೋಕ್ಕಂತೂ ಇಲ್ಲೇ ಒಂದು ಪ್ಲಾನ್ ಇತ್ತು ನಮ್ಮ ರಾಜಗೌಡ ಕಾಲದಿಂದ ಒತ್ತಾಯ ಇದೆ ನೋಡೋಣ ಈಗೆಲ್ಲ ಕೂತ್ಕೊಂಡು ಮಾತಾಡ್ತೀವಿ ಈ ಅವ್ರು ಏನೇನು ಪ್ರಾಧಿಕಾರಕ್ಕೆ ಏನೇನು ಕೊಡಬೇಕು ಮಾಡ್ತೀವಿ ನಮ್ಮ ಡಿಸ್ಟಿಕ್ ಮಿನಿಸ್ಟರ್ ವೆಂಕಟೇಶ್ ಅವರು ನಮ್ಮ ಜಿಲ್ಲಾಧಿಕಾರಿಗಳು টেৰি <laughs>